To you. Happy birthday to you.
ಓ ದೇವರೇ, ಪಾಯಸ ಮಾಡಿ ಬಿಡ್ತಾಳೆ ಇವಳು.
ಅಮ್ಮ.
ಇಂಥ ಸಣ್ಣ ಪುಟ್ಟ ಕೆಲಸ ಎಲ್ಲ ಅಸಿಸ್ಟೆಂಟ್ ಚೆಫ್ ಮಾಡ್ತಾರೆ. ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್.
ಗುಡ್ ಮಾರ್ನಿಂಗ್ ಎಲ್ಲ ಸಹ. ಹೇಗತ್ತೆ ಎಲ್ಲದು? ನಾನು ಗಮ್ಮತ್ತಲ್ಲಿದ್ದೇನೆ ಇವತ್ತು.
ಇವತ್ತು ಎಂತ ಮಗ ಇದು?
ದೋಸೆ. ಮೊ- ಒಂದು ಸ್ಪೂನ್ ಕೊಡು.
ಇದು ಕಲ್ಲಡಿಸುದು ಬೇಡ ಮಗ, ಕಲ್ಲಡಿಸುದು ಬೇಡ.
ಅಮ್ಮ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಓ ದೇವರೇ, ಪಾಯಸ ಮಾಡಿ ಬಿಡ್ತಾಳೆ ಇವಳು.
ಅಮ್ಮ, ದೋಸೆ ಚಟ್ಟಮ್ಮದೆ.
ಚಟ್ಟಂಬಡೆ ಅಲ್ಲ ಮರೆ, ಅದು ದೋಸೆ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಸಂಡೇ ಮಾರ್ನಿಂಗ್ ಇವತ್ತು. ಸಂಡೇ ಮಾರ್ನಿಂಗ್ ಹೆಡ್ ಚೆಫ್ ಹಾಗೂ ಹೆಡ್ ಚೆಫ್ದು ಅಸಿಸ್ಟೆಂಟ್ ಎದ್ದಿದ್ದಾರೆ. ಇಬ್ಬರು ಸಹ ಎದ್ದು ಎಂತ ಮಾಡ್ತಿಲ್ಲ, ಬಂದ ಮಾಡಿಟ್ಟಿದ್ದೇನೆ. ಇವತ್ತು ಕೊಕೊನಟ್ ದೋಸೆ ನಮಗೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ಗೆ. ವಿನಕ್ಕ ಹಾಗೂ ಕಿಯಾರಾಗೆ ಕೊಕೊನಟ್ ದೋಸೆ, ನನಗೆ ನಾಯಲ್ಗೆ ಸಂಡೇ ಇರಲಿ, ಮಂಡೇ ಇರಲಿ, ಫ್ರೆಂಡ್ಶಿಪ್ ಡೇ ಇರಲಿ, ಪ್ರಾಮಿಸ್ ಡೇ ಇರಲಿ, ನಮಗೆ ಅದೇ ವೆಜಿಟೇಬಲ್ ಆಮ್ಲೆಟ್, ಒಂದು ಮಲ್ಟಿಗ್ರೇನ್ ಬ್ರೆಡ್ ಹಾಗೂ ಚಾ.
ಬೇಡ.
ನನಗೆ ಚಾ, ಅವರಿಗೆ ಬ್ಲ್ಯಾಕ್ ಕಾಫಿ. ಸೊ ನಾನು ತೋರಿಸ್ತೇನೆ ಇದು ರೆಸಿಪಿ, ನಾನು ಹಾಕ್ತೇನೆ ಆಯ್ತಾ. ಕೊಕೊನಟ್ ದೋಸೆದು ಸೂಪರ್ ಆದ ದೋಸೆ, ಎಂತ ಫರ್ಮೆಂಟೇಶನ್ ಬೇಡ, ಸೂಪರ್ ಆದ ದೋಸೆ ರೆಸಿಪಿ ರಾಪಕ್ಕಾಗ್ತದೆ ನಿಮ್ಗೆ. ಯಾವಾಗ ಸಹ ಓ ನನಗೆ ನೆನೆಸಲಿಕ್ಕೆ ಮರ್ತೋಯ್ತಲ್ಲ ಹೇಳಿದ ದಿನ ಉಂಟಲ್ಲ, ಇದು ಮಾಡ್ಬೋದು, ಈಸಿಲಿ ಮಾಡ್ಬೋದು. ಸೊ ನಾನು ರೆಸಿಪಿ ಇದ್ದದ್ದು ಬೇಗ ಹಾಕ್ತೇನೆ. ಓಕೆ, ಚಲೋ, ಇನ್ನು ದೋಸೆ ಮಾಡುವ ಬೇಗ ಬೇಗ, ಹೇಳ್ತಾರೆ ಗಿರಾಕಿಗಳೆಲ್ಲ. ಇದುವೇ ಬಂದ.
ಮಂದ ದೋಸೆ.
ಈಸ್ಟ್ ಹಾಕ್ಲಿಲ್ಲ, ಸೋಡಾಸ್ ಎಲ್ಲ ಈನೋಸ್ ಎಲ್ಲ. ತುಂಬ ಹೆಲ್ದಿ ಆದ್ರ ದೋಸೆ, ಮಕ್ಕಳಿಗೆ ಸಹ ಟಿಫಿನ್ಗೆ ಪ್ಯಾಕ್ ಮಾಡ್ಬೋದು. ನನಗೆ ಚಹಾ ಆಗ್ತಾ ಉಂಟು, ಶುಂಠಿ ಚಹಾ ನನಗೆ. ಕುಕ್ಕರಲ್ಲಿ ಮೊಟ್ಟೆ. ನಾಯಲ್ ಅವರ ಡಯಟ್ ಪ್ರಕಾರ ಬೆಳಿಗ್ಗೆ ಎದ್ದು ಐದು ಎಗ್ ವೈಟ್ಸ್ ತಿಂತಾರೆ, ನಂತರ ಬ್ರೇಕ್ಫಾಸ್ಟ್ ಮಾಡೋದು ಅವರು. ಬೆಳಿಗ್ಗೆ ಎದ್ದ ಕೂಡಲೇ ಗ್ಲಾಸ್ ಲೆಮನ್ ವಾಟರ್, ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಟು ಐದು ಎಗ್ ವೈಟ್, ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಟು ಬ್ರೇಕ್ಫಾಸ್ಟ್. ವಿಸಿಲ್ ಆಗ್ತದೆ, ವಿಸಿಲ್ ವಿಸಿಲ್ ವಿಸಿಲ್. ಕಿವಿ ಮುಚ್ಚಿಕಿ. ಏ ಯಪ್ಪು, ಮುಚ್ಚಿದ್ದು ಮುಚ್ಚಿದ್ದು, ಅದು ಎದರಿ ಹೋಯ್ತು ನಿನ್ನ ಸೊರಗಿ. ಆಫ್ ಮಾಡು, ಆಫ್ ಮಾಡು, ಆಯ್ತು ಆಯ್ತು. ಅಪ್ಪನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಅಸಿಸ್ಟೆಂಟ್ ಚೆಫ್ ಬಂದಿದ್ದಾರೆ. ಇಂಥ ಸಣ್ಣ ಪುಟ್ಟ ಕೆಲಸ ಎಲ್ಲ ಅಸಿಸ್ಟೆಂಟ್ ಚೆಫ್ ಮಾಡ್ತಾರೆ, ನಂಗೆ ಏನು ಟೆನ್ಷನ್ ಇಲ್ಲ. ಲೆಮನ್ ಅಂತ ಬಿಸಾಡಿ ಬಿಡ್ತಾರೆ. ಆಯ್ತಾ, ಕಾಲಿಗೆಲ್ಲ ಕಾಲ್ದು ಶರ್ಬತ್ ಮಾಡಿ ಬಿಡುವ.
ಇಲ್ಲ, ಇಲ್ಲ, ಇಲ್ಲ. ಇನ್ನು ಸ್ವಲ್ಪ
ಇನ್ನು ಸಹ ಉಂಟಾ?
ಹಾ.
ಎಂತ ಉಂಟದಲ್ಲಿ ಚಿಪ್ಪು?
ಇಲ್ಲ.
ಇಡೀ ಕಾಲಿಗೆ ಲೋಷನ್ ಹಾಕಿ ಬಿಟ್ಟಿಯಲ್ಲ ಮಗ.
ಮತ್ತೆ.
ಟಾಯ್ಸ್ ಮಮ್ಮ ಆಡು.
ನಾನು ಟಾಯ್ಸಲ್ಲಿ ಆಡ್ಬೇಕಾ? ನೀನು ಕಿಚನಲ್ಲಿ ಇನ್ನ ಕಾರ್ಬಾರ ಮಾಡು ಕೈಯೆಲ್ಲ. ಈ ಮೇಡಮ್ ಬಂದರೆ ನನಗೆ ಡಬಲ್ ವರ್ಕ್. ಸಾಕು ಸಾಕು, ಇನ್ನು ಇದ್ರ ಕಾರ್ಬಾರ್ ಸಾಕು. ಏ ಬೇಡ ಬೇಡ, ಸಾಕು ಸಾಕು. ಅಯ್ಯೋ ದೇವರೇ, ಬೆಳಿಗ್ಗೆ ಬೆಳಿಗ್ಗೆ ತಗ್ಗ ಫೋರ್ ಇಲ್ಲಿ. ಬೀಡೇ ಬೀಡೇ, ಏ ಏ ಏ ಏ ಬೇಡ ಕಿಯಾರ, ಸಾಕು, ಕೈ ತೊಳ್ದಾಯ್ತು, ಸಾಕು. ಕನ್ನನ್ ದೇವನ್ ಚಾಯ್ ನೋಡಿ. ಓ, ಇದು ಅರಬಿಕಲ್ಲಿ ಬರ್ತಿದೆ. ಕನ್ನನ್ ದೇವನ್, ಇದು ನನ್ನ ಫೇವ್ರೆಟ್ ಟೀ ಪೌಡರ್. ಬೆಳಿಗ್ಗೆ ಎದ್ದು ಬ್ರಷ್ ಮಾಡುವ ಮುಂಚೆ ನೀರು ಕುಡಿದ್ರೆ ಉತ್ತಮ, ಇಲ್ಲದ್ರೆ ಬ್ರಷ್ ಆದ ಮೇಲೆ ಸಹ ಕುಡಿಬೋದು. ಬ್ರಷ್ ಮಾಡುವ ಮುಂಚೆ ಕುಡಿಯುವುದು ಎಂಥ ಬೆನಿಫಿಟ್ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಹೊಟ್ಟೆಗೆ ಹೋಗ್ತದೆ ಅಂತ ಹೇಳ್ತಾರೆ. ಸೊ ಬ್ರಷ್ ಮಾಡೋ ಮುಂಚೆ ಟ್ರೈ ಮಾಡಿ ಬಿಸಿ ನೀರು ಕುಡಿಲಿಕ್ಕೆ. ಇವತ್ತು ನನ್ನ ಅಜ್ಜಮ್ಮನ ninety second birthday. So mummy ಹೋಗಿದ್ದಾರೆ ಊರಿಂದ ಅಜ್ಜಮ್ಮನ ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. From nine eighty nine years nine from ninetieth ಇಯರಿಂದ ಅವರು ಪ್ರತಿ ವರ್ಷ ಹೋಗ್ತಿದ್ದಾರೆ ಆ, ಅವರ ಮಮ್ಮಿದು ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. ಅದನ್ನು ಸಹ ನಾನು ನಿಮಗೆ ತೋರಿಸ್ತೇನೆ ಸ್ವಲ್ಪ ಕ್ಲಿಪ್ಸ್, ಆಯಿತಾ? ಸೊ ತುಂಬ ಗಮ್ಮತ್ತು, ಅಜ್ಜಿ ಫುಲ್ ಖುಷಿಯಲ್ಲಿದ್ದಾರೆ. ಮಕ್ಕಳು ಬಂದರೆ ಅದೇ ಅಲ್ಲ ಒಂದು ಖುಷಿ, ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿದಾಗ ಅಫ್ಕೋರ್ಸ್ ತಂದೆ ತಾಯಿಗೆ ಖುಷಿಯೇ ಅಲ್ಲ. ಸೊ ಅಲ್ಲಿ ಸಹ ಸೆಲೆಬ್ರೇಷನ್ ನಡೀತಾ ಉಂಟು ಅಜ್ಜಮ್ಮನ ಬರ್ಡೇದು. ಸ್ವಲ್ಪ ಕ್ಲಿಪ್ಸ್ ಹಾಕ್ತೇನೆ ಆಯ್ತಾ ನಡುವಲ್ಲಿ. ನಾನು ಮಿಸ್ ಆದೆ, ನೈಂಟಿಯತ್ ಬರ್ಡೇಗೆ ನಾನು ಹೋಗಿದ್ದೆ, ನಾನು, ಕಿಯಾರಾ ಹಾಗೂ ನನ್ನ ಹಸ್ಬೆಂಡ್.
ನೆನಪೆಂದರೆ ಮಳೆ ಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ.
ಹೈ.
ಈ ಸರ್ತಿ ನಾವು ಬಂದದಷ್ಟೇ ಅಲ್ಲ, ಅದಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ.
ಹೈ.
ಅಯ್ಯೋ ಹಾಯೇ ಮುಗಿಯುದಿಲ್ಲ ನಮ್ಮದು. ವೀಣಕ್ಕ ಹಾಗೂ ಕಿಯಾರನ್ಗೆ ಬಿಸಿ ಬಿಸಿಯಾದ ತೆಂಗಿನಕಾಯಿ ದೋಸೆ ಮಾಡ್ತಾ ಇದ್ದೇನೆ. ಕಬ್ಬಿನ ಕಾವಲಿಯಲ್ಲಿ ಮಾಡುದು, ಅದರಿಂದಾಗಿ ಎಣ್ಣೆ ಹಾಕಲೇಬೇಕಾಗ್ತದೆ. ನಾನು ತುಪ್ಪ ಯೂಸ್ ಮಾಡ್ತಿದ್ದೇನೆ. ಕಬ್ಬಿಣದ ಕಾವಲಿಯಲ್ಲಿ ಮಾಡಿದ ದೋಸೆ ಅಂತೂ ಹೇಳುದ ಬೇಡ, ಸೂಪರ್ ಸೆ ಊಪರ್. ನಾನ್ ಸ್ಟಿಕ್ಕಿಂತ ಕಬ್ಬಿಣದ ಕಾವಲಿ ಆದಷ್ಟು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ ಆಯ್ತಾ. ಮೇಂಟೈನ್ ಮಾಡ್ಲಿಕ್ಕಂತೂ ಕಷ್ಟ ಕಬ್ಬಿಣದ ಕಾವಲಿ ಎಲ್ಲ, ಯಾಕಂದ್ರೆ ಯಾವತ್ತು ನಾವು ಯೂಸ್ ಮಾಡಿದ ನಂತರ ತೊಳೆದಾದ ಮೇಲೆ ಎಣ್ಣೆ ಪಸಿ ಹಾಕಿ ಇಡಬೇಕಾಗ್ತದೆ. ಆದರೆ ನೋ ಪೇನ್ ನೋ ಗೇನ್ ಅಲ್ಲ, ಏನಾದರೂ ಗೇನ್ ಮಾಡಬೇಕಾದ್ರೆ ಸ್ವಲ್ಪ ಪೇನ್ ತಿನ್ನಲೇಬೇಕಲ್ಲ.
ಸಂಡೇ ಮಾರ್ನಿಂಗ್ಗೆ ಒಂದು ಬ್ರೇಕ್ಫಾಸ್ಟ್ ಆಯಿತು. ನಾನು ನಾನು ಮತ್ತೆ ಅತ್ತೆ ಮತ್ತೆ ಮೀ ಮತ್ತೆ ನಿಂಗೆ
ಹ್ಞೂ ನಾಯಲ್ ಯಾರು? ನನ್ನ ತಮ್ಮವ. ನಾಯಲ್ ಯಾರು ಮಗ? ತಮ್ಮವ?
ಇಲ್ಲ, ದಾದ.
ಹಾಂ, so you have to call Dada,
ನಾವು Noel.
not Noel. Yeah, ಡ್ಯಾಡದ ಹೆಸರೆಂತ?
Noel.
Noel Kunder.
Noel shut up Kunder.
Shut up Kunder. ಏ Noel, that's right.
Not shut up Kunder, only Noel Kunder.
ಮಮ್ಮದ ಹೆಸರೆಂತ?
Sharon Kunder.
ಅತ್ತೆದ ಹೆಸರೆಂತ?
Vinaka.
ವೀನಕ್ಕ ಅಲ್ಲ, ಅದು ನಾನು ಕರೀದು ವೀನಕ್ಕ.
Vinaka ಅತ್ತೆ.
ವೀನಕ್ಕ ಅತ್ತೆ, ಓಕೆ, ನಿಂಗೆ ಹಾಗೆ. ಅವರ ಹೆಸರು Veena Kunder.
Veena Kunder.
That's right, good job.
No, my turn.
ಹಾಂ, ನಿನ್ನ ಹೆಸರೆಂತ? ಕೇಳಲೇ ಇಲ್ಲ ಮಾರೆ.
But tell me what's my name?
ಹಾಂ, what's your name ಚೆಲುವೆ?
No. K I A R A, Kiara.
Okay, full name ಹೇಳಿ.
My name is Kiara. I'm four four years.
ಹಾಂ, ಫೋರ್ ಇಯರ್ಸ್. ಹೆಸರು ಇದು ಫುಲ್ ನೇಮ್ ಹೇಳಿ. ಕಿಯಾರಾ
Kundal.
Christabel. ಯಾರು ಹೇಳ್ತಾರೆ? Kiara Christabel Kunder.
Kabal Kundal.
That's right. ತುಂಬ ಜನರು ಹೇಳ್ತಿದ್ರು ಉರ್ದು ಎಲ್ಲ ಹಾಕಿದ್ರೆ ದೋಸೆ ಏಳುದ್ಲ ಕಬ್ಬಿಣದ ಕಾವಲಿಯಲ್ಲಿ ಅಂತೇಳಿ. ನಾನು ನಿಮಗೆ ಲೈವ್ ಎಕ್ಸಾಂಪಲ್ ತೋರಿಸಿದ್ದೇನೆ. ಡೆಫಿನೆಟ್ಲಿ ಹೇಳ್ತದೆ. ಪ್ಯಾನ್ ಸರಿ ಬಿಸಿಯಾಗಿರಬೇಕು, ಪ್ಯಾನ್ ಬಿಸಿಯಾಗಿರಬೇಕು ಹಾಗೂ ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡಬೇಕು. ಆಗ ಡೆಫಿನೆಟ್ಲಿ ದೋಸೆ ಎದ್ದೇ ಏಳ್ತದೆ. Weekend breakfast time weekend breakfast time ಯಾವತ್ತಿದ್ರೂ special, ಯಾಕಂದರೆ ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋದು. ವೀಕ್ ಡೇಸಲ್ಲಂತೂ ಒಬ್ಬರೊಬ್ಬರು ಮುಸುಡು ನೋಡಲಿಕ್ಕೆ ಸಮೇತ ಟೈಮ್ ಸಿಗುದಿಲ್ಲ. ವೀಕ್ ಡೇಸ್ ಎಲ್ಲರೂ ಸಹ ಒಟ್ಟಿಗೆ ಸೇರಿ ನಾವು ಬ್ರೇಕ್ಫಾಸ್ಟ್ ಮಾಡ್ತೇವೆ.
I.
ಹಾಂ, ಈ ಕಡಲೆಕಾಯಿ ಮತ್ತೆ ಮಗ ಸ್ವಲ್ಪ ನಿಲ್ಲು. ಕೂದಲು ತುಂಬ ಸಿಲ್ಕಿ, ತುಂಬ ಕಾನ್ಸಂಟ್ರೇಷನ್ ಬೇಕು ಇವಳ ಹೇರ್ ಸ್ಟೈಲಿಂಗ್ ಮಾಡಲಿಕ್ಕೆ. ಒಬ್ಬರು ಹೇಳಿದರು ಕಿಯಾರನ ಹೇರ್ ಸ್ಟೈಲ್ ಮಾಡೋದು ವಿಡಿಯೋ ಹಾಕಿ ಮೇಡಮ್ ಅಂತೇಳಿ. ಇವಳ ಹೇರ್ ಸ್ಟೈಲ್ ಮಾಡಲಿಕ್ಕೆ ನನ್ನ ಎಕ್ಸಾಮ್ದು ಪೇಪರ್ ಉಂಟಲ್ಲ, ಅದಕ್ಕಿಂತ ಜಾಸ್ತಿ ಕಾನ್ಸಂಟ್ರೇಷನ್ ಬೇಕು.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ.
ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ.
ಸಂಜೆ ಮಾರ್ನಿಂಗ್ಗೆ ಒಂದು
ಓಕೆ, ಹೋಗುವ ಬನ್ನಿ, ಹೋಗುವ. ಎಲ್ಲಿ ಸಹ ಹೊರಡೋ ಮುಂಚೆ ಕಿಯಾರ ಒಂದು ಶಾರ್ಟ್ ಆದ ಪ್ರೇಯರ್ ಮಾಡ್ತಾಳೆ. ಪ್ರೇಯರ್ ಆದ ನಂತರ ನಾವು ಹೊರಡುದು. ದುಬೈ ರೋಡಲ್ಲಂತೂ ಆಚೆ ಈಚೆ ಹೋಗುವಾಗ ಯಾವತ್ತೂ ಬೋರ್ ಆಗುದಿಲ್ಲ, ಏನಾದ್ರೂ ಒಂದು ನೋಡ್ಲಿಕ್ಕೆ ಸಿಗ್ತದೆ. ರೋಡೆಲ್ಲ ಎಷ್ಟು ಕ್ಲೀನ್ ಕಾಣ್ತದಲ್ಲ, ಇದೆಲ್ಲ ಜಾಯಿಂಟ್ ಎಫರ್ಟ್ಸ್ ಅಂತೇಳಿ ಹೇಳ್ಬೋದು. ಇಲ್ಲಿಯ ಗೌರ್ಮೆಂಟ್ ಸಹ ಕ್ಲೀನ್ ಇಡ್ತಾರೆ ಹಾಗೂ ಇಲ್ಲಿಯ ಜನರು ಸಹ ಕ್ಲೀನ್ ಇಡುವ ಎಫರ್ಟ್ಸ್ ಹಾಕ್ತಾರೆ. ಅದರಿಂದಾಗಿ ಎಲ್ಲ ಜಾಗ ಕ್ಲೀನ್ ಉಂಟು. ಇಂಥ ಡಿಸಿಪ್ಲಿನ್ ಮೇಂಟೈನ್ ಮಾಡಲಿಕ್ಕೆ ಫೈನ್ ಸಿಸ್ಟಮ್ ಇಟ್ಟಿದ್ದಾರೆ. ಯಾರಾದ್ರೂ ಗಲೀಜು ಮಾಡಿದ್ರೆ ಫೈನ್ ಅಂತೂ ಬರೋದು ಗ್ಯಾರಂಟಿ. ಇಂಡಿಯಾದಲ್ಲಿ ಹೀಗೆ ಟೋಲ್ ಗೇಟ್ ಉಂಟು, ಈ ಗಾಡಿಗೊಂದು ಕಾರ್ಡ್ ಅಂಟಿಸ್ಲಿಕ್ಕೆ ಉಂಟು, ಸಾಲಿಕ್ ಕಾರ್ಡ್ ಅಂತೇಳಿ. ಆ ಕಾರ್ಡನ್ನು ರೀಚಾರ್ಜ್ ಮಾಡಿದ್ರೆ ಆಯ್ತು. ಈ ರೋಡಲ್ಲಿ ಎಷ್ಟು ಸರ್ತಿ ಪಾಸ್ ಆಗುವಾಗ ಸಹ ಆ ಕಾರ್ಡಿಂದ ಹಣ ಡಿಡಕ್ಟ್ ಆಗ್ತದೆ. ಮುಂಚೆ ನಾಲ್ಕು ದಿರಮ್ ಇತ್ತು, ಈಗ ಆರು ದಿರಮ್ ಆಗಿದೆ ಸಾಲಿಗೆ, ಅಂದ್ರೆ ನೂರ ನಲ್ವತ್ತ ಎರಡು ರೂಪಾಯಿ. ಚರ್ಚ್ ಎಲ್ಲ ಆಯ್ತು. ಚರ್ಚಲ್ಲಿ ಒಂದು ಸ್ಟೋರ್ ಇತ್ತು ಚರ್ಚ್ ಹತ್ರ, ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ದೇನೆ. ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ ಎಂತ ತಕೊಂಡೆ ಅಂತೇಳಿ. ನಮ್ಮ ಚರ್ಚ್ ಸರ್ವಿಸ್ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಟೂ ಫಿಫ್ಟೀನ್ವರೆಗೆ ಆಗ್ತದೆ. ಈಗ ಸಂಡೇ ಕ್ಲಾಸಸ್ ಎಲ್ಲ ಮುಗಿಯುವಾಗ ಹಸಿವೆ ಅಂತೂ ಆಗುದು ಗ್ಯಾರಂಟಿ, ಜೋರು ಹಸಿವೆ ಆಗ್ತದೆ ಚರ್ಚ್ ಆದ ಕೂಡಲೇ. ಅದರಿಂದಾಗಿ ನಾವೆಲ್ಲ ಪ್ಯಾಕಪ್ ಮಾಡಿ ತಂದಿದ್ದೇವೆ. ನಾವು ಪೀನಟ್ ಬಟರ್ ಸ್ಯಾಂಡ್ವಿಚ್, ಸ್ವಲ್ಪ ದೋಸೆ ಕಿಯಾರ ಹಾಗೂ ವೀನಾಕಾಗಿ, ಇದ್ರ ಜೊತೆ ಒಂದು ಕ್ವಿಕ್ ಆದ ಕ್ಯೂಕುಂಬರ್ ಸ್ಯಾಲೆಡ್ ಸಹ ತಗೊಂಡು ಬಂದೇನೆ ನಂಗೆ ಹಾಗೂ ನನ್ನ ಹಸ್ಬೆಂಡ್ಗೆ ಹೋಗ್ತಾ ಹೋಗ್ತಾ ತಿನ್ಲಿಕ್ಕೆ. ಏನು Mrs.Kunder, ಅಲ್ಲಿ ಏನು ಅಂಗಡಿ ಇಲ್ಲವ ನಿಮ್ಗೆ, ಮನೆಯಿಂದಲೇ ಹೊತ್ತುಕೊಂಡು ಹೋಗ್ಬೇಕಂತ ಕೇಳ್ತೀರಾ? ನಾವು ಡಯಟಲ್ಲಿ ಇದ್ದ ಕಾರಣ ಮನೆಯಿಂದ ಹೊತ್ತುಕೊಂಡೇ ಹೋಗಿದ್ದೆವು. ಇದು ದುಬೈಯ ಕೋರ್ಟ್, ಮೇನ್ ಕೋರ್ಟ್ ಆಯ್ತಾ ದುಬೈದು. ಇದು ದುಬೈ ಪೊಲೀಸ್ ಹೆಡ್ ಕ್ವಾರ್ಟರ್ಸ್. ಏನಪ್ಪಾ ಗಾರ್ಡನ್ ಎಲ್ಲ ತೋರಿಸ್ತಿದ್ದೀರಾ, ಸ್ಟೆಪ್ ಕಲ್ಟಿವೇಶನ್ ಮಾಡ್ತಿದ್ದಾರಾ ಅಂತ ಕೇಳ್ತೀರಾ? ಸ್ಟೆಪ್ ಕಲ್ಟಿವೇಶನ್ ಅಲ್ಲ, ಇದು ಡಂಪಿಂಗ್ ಯಾರ್ಡ್. ಇಲ್ಲಿಂದ ಪಾಸ್ ಆಗುವಾಗ ಗೊತ್ತೇ ಆಗುದಿಲ್ಲ ಇದು ಡಂಪಿಂಗ್ ಪ್ಲೇಸ್ ಅಂತೇಳಿ. ಚೂರುನು ಸ್ಮೆಲ್ ಇಲ್ಲ, ಹಾಗೆ ಮೇಂಟೈನ್ ಮಾಡಿದ್ದಾರೆ. ಸೈಡಲ್ಲೆಲ್ಲ ಗಲೀಜ್ ಕಾಣಬಾರ್ದಂತೇಳಿ ಫುಲ್ ಗ್ರೀನರಿ ನಟ್ಟಿದ್ದಾರೆ ಆಯ್ತಾ. ತುಂಬಾ ಚಂದ ಕಾಣ್ತದೆ. ಇಲ್ಲಿಂದ ಪಾಸ್ ಆಗುವಾಗಂತೂ ಗೊತ್ತೇ ಆಗುದಿಲ್ಲ ಇದು ಡಂಪಿಂಗ್ ಯಾರ್ಡ್ ಅಂತೇಳಿ. ಅಜ್ಜಿಯ ಬರ್ಡೇ ಸೆಲೆಬ್ರೇಷನ್ ಸ್ವಲ್ಪ ಕ್ಲಿಪ್ಸ್ ಹಾಕ್ತೇನಂತ ಹೇಳಿದೆ ಅಲ್ಲ, ಅಜ್ಜಿ ಅಂತೂ ಫುಲ್ ಖುಷ್. ಎಲ್ಲರೂ ಸಹ ಇದ್ರೆ ಅದೇ ಬೇಕಲ್ಲ ಪೇರೆಂಟ್ಸ್ಗೆ, ಬೇರೆ ಎಂತ ಬೇಕು? ಎಕ್ಸ್ಪೆನ್ಸಿವ್ ಏನೂ ಗಿಫ್ಟ್ಸ್ ಬೇಡ, ಎಂತ ಸಹ ಬೇಡ, ಅವರ ಮುಖದಲ್ಲಿ ಒಂದು ಸ್ಮೈಲ್ ತರಬೇಕಾ? ನೀವು ಅವರ ಜೊತೆ ಇದ್ದು ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡಿ, ಅದೇ ನೀವು ಅವರಿಗೆ ಕೊಡುವ ಎಕ್ಸ್ಪೆನ್ಸಿವ್ ಗಿಫ್ಟ್.
ನನ್ನೆದೆಯ ಬಾಂಧಳದಿ.
ನನ್ನ ಮಮ್ಮಿಯ ನೆಕ್ಸ್ಟ್ ಇರುವುದು ನನ್ನ ಆಂಟಿ, ಡ್ಯಾಡಿಯ ತಂಗಿ. ಆಂಟಿ ಹಾಗೂ uncle all the way from Surat ಬಂದಿದ್ದಾರೆ ಅಜ್ಜಿಯ ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. ಚರ್ಚಲ್ಲಿ ಸಹ ತುಂಬ ಜನರು ಅಜ್ಜಮ್ಮಗೆ ವಿಶ್ ಮಾಡಿ ತುಂಬ ಪ್ರೀತಿಯನ್ನು ಕೊಟ್ಟರು. ನನ್ನ ಚಾನೆಲ್ಗೆ ಸಹ ತುಂಬ ಜನರು ಸಪೋರ್ಟ್ ಮಾಡಿ ತುಂಬ ಬೆಂಬಲ ಕೊಟ್ಟರು. ಎಲ್ಲರಿಗೆ ಸಹ ತುಂಬ ಹೃದಯದ thanks. ನನ್ನ ಅಜ್ಜಮ್ಮವನ್ನು ನಿಮ್ಮ ಪ್ರೇಯರಲ್ಲೆಲ್ಲ ನೆನಪು ಮಾಡಿ ಆಯ್ತಾ. ಎಲ್ಲರೂ ಸಹ ವಿಶ್ ಮಾಡಿದ್ದಕ್ಕೆ ತುಂಬ ತುಂಬ thanks. Birthday request ಬಂದಿದೆ ಫೆಬ್ರವರಿ ಟ್ವೆಂಟಿಯತ್ಗೆ ಸೌಜನ್ಯರವರ birthday. Happy birthday Soujanya, God bless you with all good health, wealth, happiness always. ಖುಷಿಯಾಗಿ ನಿಮ್ಮ ಬರ್ಡೇ ಅನ್ನು ಸೆಲೆಬ್ರೇಟ್ ಮಾಡಿ. ಅಜ್ಜಿ ಅಂತೂ ಫುಲ್ ಆನ್ ಗಮ್ಮತ್ ರೀತಿಯಲ್ಲಿ ಬರ್ಡೇ ಅನ್ನು ಸೆಲೆಬ್ರೇಟ್ ಮಾಡಿದ್ರು. ಅವರ ninety two years of blessing ಅಂತೇಳಿ ಹೇಳ್ಬೋದು. ಖುಷಿ ಆಯಿತು. ಇವತ್ತು ಬಾಂಬೆಯಲ್ಲಂತೂ ಜೋರು ಮಳೆ ಇರ್ಬೋದು. ಮಮ್ಮಿ ವಾಪಸ್ ಹೋಗ್ಲಿಕ್ಕೆ ಊರಿಗೆ ಇವತ್ತು ಜೋರು ಬೊಲ್ಲೆ ಇರ್ಬೋದು. ಬೊಲ್ಲೆ ಇಲ್ಲಿ ರೋಡಲ್ಲಲ್ಲ, ಕಣ್ಣಲ್ಲಿ. ತಾಯಿ ಮನೆ ಬಿಟ್ಟು ಹೋಗುವಾಗ ಯಾವ ಹುಡುಗಿಗೆ ಸಹ ಬೇಜಾರೇ ಅಲ್ಲ, ತುಂಬ ಬೇಜಾರಾಗ್ತದೆ ತಾಯಿಯನ್ನು ಬಿಟ್ಟು ಹೋಗುವಾಗ. ಅದನ್ನು ಹೇಳಿದ್ದೇನೆ, ಏಪ್ರಿಲ್ ಮೇ ಎಲ್ಲರಿಗೆ ರಜೆ ಇರುವಾಗ ನೀವು ಸಹ ಹೋಗಿ ಅಜ್ಜಮ್ಮನ್ ಸಿಕ್ಕಿ ಅಂತೇಳಿ. ಸೊ ಗೊತ್ತಿಲ್ಲ ಪುನಃ ಹೋಗುವವರು ಅವ್ರು ಸಿಗ್ಲಿಕ್ಕೆ. ಸ್ವಲ್ಪ ಇಮೋಷ್ನಲ್ ಟೈಮ್ ನಂಗೆ. ಇಲ್ಲಿ ಕೂತ್ಕೊಂಡೇ ನಾನು ಇಮೋಷ್ನಲ್ ಆದೆ, ನಾನು ಅಲ್ಲಿ ಮಮ್ಮಿಗೆ ಮತ್ತು ಅಜ್ಜಿ ತುಂಬ ಇಮೋಷ್ನಲ್ ಆಗಿರುವವರು. ಬಟ್ ದೇವ್ರು ನಡೆಸ್ತಾರೆ ಅಷ್ಟೇ ಹೇಳಬೇಕಲ್ಲ. ಬರ್ಡೇಗೆ ಎಂತ ಗಿಫ್ಟ್ಗಿಂತ ತಂದೆ ತಾಯಿಗೆ ತಮ್ಮ ಮಕ್ಕಳೊಟ್ಟಿಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದು ಅದೇ ಒಂದು ದೊಡ್ಡ ಗಿಫ್ಟ್ ಅಲ್ಲ. ಬೈ ಗಾಡ್ಸ್ ಗ್ರೇಸ್ ಮಮ್ಮಿಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸಿಕ್ಕಿತ್ತು ಅಜ್ಜಮ್ಮ ಒಟ್ಟಿಗೆ. ನೀವು ಸಹ ಈ ವ್ಲಾಗನ್ನು ಒಳ್ಳೆ ಎಂಜಾಯ್ ಮಾಡಿದ್ದೀರಿ ಅಂತೇಳಿ ನಾನು ನಂಬ್ತೇನೆ. ಎಂಜಾಯ್ ಮಾಡಿದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಮಾಡಿ ಮಾರೆ ಮಾಡಿ. ಈಗ ಡೈಲಿ ವ್ಲಾಗ್ ಮಾಡ್ತಿದ್ದೇನೆ, ಸಬ್ಸ್ಕ್ರೈಬ್ ಅಂತೂ ಮಾಡಲಿಕ್ಕೆ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ನಾನು ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡಿ ಆಯಿತಾ. ನಾನು ಇನ್ಸ್ಟಾಗ್ರಾಮ್ I D ಕೆಳಗೆ ಹಾಕಿರ್ತೇನೆ, ಫಾಲೋ ಮಾಡಿ. ಅದರಲ್ಲೆಲ್ಲ ಸ್ವಲ್ಪ ಫನ್ನಿ ರೀಲ್ಸ್ ನಾನು ಹಾಕಲಿಕ್ಕೆ ಟ್ರೈ ಮಾಡ್ತಿದ್ದೇನೆ. ಸೊ ಅದರಲ್ಲಿ ಸಹ ಫನ್ನಿ ಕಂಟೆಂಟ್ಸ್ ಬರ್ತಾ ಉಂಟು. ಸೊ ಫಾಲೋ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.